ಹುಲಿ ದೈವದ ಒಂದು ಕಾನ್ಸೆಪ್ಟ್ ಆಗಿರ್ಬೋದು, ಇದು ಹೇಗೆ ಬಂದಿದ್ದು ನಿಮ್ಗೆ ಏನಾದ್ರು ಗೊತ್ತಾ?
ಹ್ಞೂ ಮೇಡಮ್, ಕತೆ ಬರಿಬೇಕಾದ್ರೆ ತುಂಬ ರಿಸರ್ಚ್ ಮಾಡಿ ಬರ್ದಿರೋ ಕತೆ.
ಬರ್ದೆ.
ಒಂದು ಎರಡು ವರ್ಷ ರಿಸರ್ಚ್ ಮಾಡಿ ಬರ್ದಿರೋದು. ಅಲ್ಲಿಂದು ಏನು ರಿಯಾಲಿಟಿ ಇದೆ ಅಥವಾ ಏನು ರಿಯಲ್ ಕತೆ ಅದನ್ನು ಹಿಡ್ಕೊಂಡೇ ಕತೆ ಬರ್ದಿರೋದು.
ಹ್ಮ್
ಅಲ್ಲೆಲ್ಲ ಈಗಲೂ ಅನುಕರಣೆ ಮಾಡ್ತಾರಲ್ಲ ಎಲ್ಲ ದೇವ್ರದ್ದು, ಹುಲಿ ದೇವರಾಗಲಿ, ಪಂಜುರ್ಲಿ, ಗುಳಿಗ, ಪ್ರತಿಯೊಂದು ದೇವರಿಗೂ ಅಲ್ಲೇ ಆದಂಥ ಒಂದು ಆಚಾರ ವಿಚಾರಗಳಿದೆ.
ಹ್ಮ್ ಹ್ಮ್ ಇನ್ನು ಕಾಸ್ಟ್ಯೂಮ್ ಬಗ್ಗೆ ಹೇಳಲೇಬೇಕು. ಸೊ ನಾನು ಕೂಡ ಅದನ್ನು ನೋಡಿ ಹೇ- ಆ, ನಾವು ಮಂಗಳೂರವರಾಗಿರೋದ್ರಿಂದ ಸೊ ನನ್ನ ಅಜ್ಜಿ ಕೂಡ ಆ ಹೆಂಗಸ್ರದ್ದು, ಹಾಂ ಹೌದು, ಆ ಅಜ್ಜಿ ಕೂಡ ಆ ಹೆಂಗಸರು ಮುಂಚೆ ಎಲ್ಲ ಆದರೆ ಬ್ಲೌಸ್ ಎಲ್ಲ ಇರ್ತಿರ್ಲಿಲ್ಲ, ಆ ಸೀರೆಯನ್ನೇ ಸುತ್ಕೊಂಡು, ಸೊ ಅದು ತುಂಬ ನ್ಯಾಚುರಲ್ ಆಗಿ ಬೆರ್ಮೆಯನ್ನ ನೋಡ್ಕೊಳ್ತಾ ಇದ್ದಂತಹ ಬೈದಿ ಆಗಿರ್ಬೋದು, ಆ ಕ್ರೂ ತುಂಬ ನ್ಯಾಚುರಲ್ ಆಗಿ ಡ್ರೆಸ್ ಡಿಸೈನ್ ಮಾಡಿದ್ದಾರೆ.
ಹ್ಞೂ ನೀವು ಮಂಗಳೂರವರಾ? ಓಕೆ ಓಕೆ. ಹ್ಞೂ ಹೌದು ಹೌದು ಹೌದು. ಓಕೆ ಓಕೆ.
ಸೊ ಹೇಗೆ ಅದು ಸಾಧ್ಯ ಆಯಿತು, ಯಾರು ಅಷ್ಟೊಂದು ಡಿಟೇಲಿಂಗ್ ಇನ್ಫಾರ್ಮೇಶನ್ ಅಂತ?
ಮೇಡಮ್, ಪ್ರಗತಿ ಅಕ್ಕ ಒಂದು ರಿಸರ್ಚೇ ಒಂದು ವರ್ಷ ತೊಗೊಂಡಿದ್ರು. ಒಂದು ವರ್ಷ ರಿಸರ್ಚ್ ತೊಗೊಂಡು, ನೀವು ಈಗಲೂ ಮಂಗಳೂರು ಆಗಲಿ, ಆ ಕಡೆ ಕುಂದಾಪುರ ಭಾಗ ಆಗಲಿ, ಈ ನಮ್ಮ ಏಜ್ ಆದವರೆಲ್ಲ ಈಗಲೂ ಅದೇ ಥರ ಅಜ್ಜಿಯವರ ಎಲ್ಲ ಅದೇ ಥರ ಡ್ರೆಸ್ ಹಾಕೋದು ಈಗಲೂ.
ಹಳ್ಳಿ ಕಡೆ. ಹಾ.
ಅಂದರೆ ಆಗಿನ ಕಾಲದಿಂದನೂ ನಡ್ಕೊ ಬಂದಿರೋದು ಅದು. ಅದನ್ನು ಅವರು ಈಗಲೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಹೇಳ್ದಂಗೆ ಬ ನಿಮಗೆ ಅವ್ರ ಕಾಸ್ಟ್ಯೂಮ್ ಹೇಗೆ ಡಿಸೈನ್ ಮಾಡಿದ್ದಾರೆ ಅಂದರೆ ಪ್ರಾಪರ್ ಅಥೆಂಟಿಕ್ ಟ್ರೈಬ್ಗಳಿಗೆ, ಅಂದರೆ ಅಥೆಂಟಿಕ್ ಆಗಿತ್ತು ಅವರು ಡಿಸೈನ್ ಮಾಡಿದ ಪ್ರತಿಯೊಂದು. ನೀವೀಗ ನೋಡಿ, ಕಾಂತಾರ ಈ ಕಡೆ ಬಂದರೆ ಫುಲ್ಲು ಗ್ರೀನು, ಈ ಕಡೆ ಅದೇ ರಾಜಬೀದಿ ಬಂದರೆ ಫುಲ್ಲು ಕಲರ್ಫುಲ್.
ಹ್ಮ್
ಎರಡು ಕಲರ್ ಅಲ್ಲೇ ಡಿಫ್ರೆನ್ಸ್ ಗೊತ್ತಾಗ್ತಿತ್ತು ನಿಮಗೆ.
ಹ್ಮ್ ಹ್ಮ್ ಓಕೆ.
ಕಥೆಯಲ್ಲೂ ಅದೇ ಡಿಫ್ರೆನ್ಸ್ ಅಲ್ಲ, ಕಥೆಯಲ್ಲೂ ಅದೇ.
ಇನ್ನು ರಾಜ ಕುಲಶೇಖರನ ಪಾತ್ರ ಮಾಡಿರುವಂಥ ಗುಲ್ಶನ್ ದೇವಯ್ಯ ಆಗಿರ್ಬೋದು, ಅವ್ರ ಜೊತೆ ಕಾನ್ವರ್ಸೇಷನ್ ಇತ್ತಾ? ಹೇಗಿತ್ತು, ಹೇಗೆ ಮಾತಾಡ್ತಾ ಇದ್ರಿ ಸೆಟ್ಟಲ್ಲಿ?
ಮೇಡಮ್, ಅವರು ಎಲ್ಲರ ಜೊತೆ ತುಂಬ ಚೆನ್ನಾಗಿ ಪ್ರತಿಯೊಬ್ಬರೂ ಮಾತಾಡ್ಸೋರು ಅವ್ರು.
ಹ್ಮ್
ಆಮೇಲೆ ಎಲ್ಲರ ಜೊತೆ ಸೇರ್ತಿದ್ರು. ಕ್ಯಾರವನ್ ಒಳಗೆ ಹೋಗೋದೇ ಕಮ್ಮಿ, ಎಲ್ಲರ ಜೊತೆ ಡಿಸ್ಕಷನ್ ಆಗಲಿ, ಪ್ರತಿಯೊಬ್ಬರ ಜೊತೆ ಮಿಂಗಲ್ ಆಗೋದಾಗಲಿ. ಮತ್ತು ಅದ್ಭುತವಾದ ಆ್ಯಕ್ಟ್ರು ಮೇಡಮ್ ಅವರು.
ಹ್ಮ್ ಹ್ಮ್
ಅವರು ಮತ್ತು ರಿಷಭಣ್ಣ ಬಿಫೋರೇ ತುಂಬ ಕ್ಲೋಸ್ ಫ್ರೆಂಡ್ಸು ಎಲ್ಲ ಒಟ್ಟಿಗೆ.
ಹಾಂ
ಅಂದರೆ ಅಣ್ಣನ ಕಥೆಯಲ್ಲಿ ಸ್ಟಾರ್ಟಿಂಗ್ ಕಾಂತಾರ ಕತೆ ಬರಿಬೇಕಾದ್ರೂ ಗುಲ್ಶನ್ ಅವರು ತಲೆಯಲ್ಲಿತ್ತು.
ಹ್ಮ್
ಅಂದರೆ ಒಳ್ಳೆ ನಟ ಮೇಡಮ್ ಅವರು. ಅಂದರೆ ನೀವು ನೋಡಿದ್ದೀರ ಅವರು, ನನಗೆ ಅವ್ರದ್ದು ಹೈಯೆಸ್ಟ್ ಇಷ್ಟ ಆಗೋದು ಯಾವುದಂದರೆ, ಅವರು ಸಾಯೋ ಸೀನ್ ಹಿಂದೆ ಬಿಫೋರ್ ಬರ್ತಾರೆ, ಟ್ರೈಬಿಗೆ ಬಂದಾಗ ಓಹೋ ಸಣ್ಣ ನೀರಾವರಿ ಅಂದರೆ ನೀರಾವರಿ ಆ ಥರ.
ಹ್ಮ್ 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 ಓಹೋ, ನೀರಾವರಿ. ಹಾಂ, ಹಾಸ್ಯ.
ಅಂದರೆ ಆಮೇಲೆ ಹೋ ನೃತ್ಯ ಪ್ರದರ್ಶನ ಅಂದರೆ ಅದೆಲ್ಲ ಇದೆಯಲ್ಲ ಮೇಡಮ್.
ಹಾಂ
ಅಂದರೆ ಆ ಮೂಮೆಂಟಲ್ಲಿ ಅದೊಂದು ನನಗೆ ಭಯಂಕರ ಇಷ್ಟ ಅವ್ರದ್ದು ಆ ಡೈಲಾಗ್ ಆ ಸೀನಲ್ಲಿ.
ಹಾಂ ಹಾಂ
ತುಂಬ ಖುಷಿ ಆಗುತ್ತೆ ಮೇಡಮ್ ಅಂಥವ್ರ ಜೊತೆ ಎಲ್ಲ ಒಂದು ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋಂಥ ಒಂದು ಅವಕಾಶ. ಎಲ್ಲದಕ್ಕೂ ನಾವು ರಿಷಬ್ ಅಣ್ಣಂಗೆ ಥ್ಯಾಂಕ್ಫುಲ್ ಆಗಿರಬೇಕು.
ಓಕೆ. ಈ ಕಟಪ ದಿಕ್ಕಿನವರು ಆ್ಯಕ್ಚುಲಿ ಕಾಣಿಸೋದೇ ಇಲ್ಲ, ಫುಲ್ ಮೇಕಪ್ ಆನ್.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರದ್ದೆಲ್ಲ ಕಾಸ್ಟ್ಯೂಮ್ಗೆ ಎಷ್ಟು ಟೈಮ್ ತಗೋತಾ ಇತ್ತು?
ಮೇಡಮ್, ಮೇಕಪ್ ಟೀಮು ದೊಡ್ಡದಿತ್ತು. ಅಂದರೆ ಸಿಕ್ಕಾಪಟ್ಟ ಜ ಅಂದರೆ ಬೆಳಗ್ಗೆ ಆರು ಗಂಟೆ ಫಸ್ಟ್ ಶಾಟ್ ಅಂದರೆ ನಾಲ್ಕೂವರೆ ನಾಲ್ಕು ಕಾಲು ಅಷ್ಟೊತ್ತಿಗೆ ಎಲ್ಲ ಸೆಟ್ಟಲ್ಲಿ ಇರ್ತಿದ್ವಿ. ಅಷ್ಟೂ ಜನ ಮೇಕಪ್ ಆಗಬೇಕು. ಒಂದಿಷ್ಟು ನಮ್ಮ ವಿನಯ್ ಅಂತ ಮೇಕಪ್ ಚೀಫು ಚನ್ನರಾಯಪಟ್ಟಣದವರು, ಅವ್ರು ಮೊದಲಿಂದನೂ ನಮ್ಮ ಟೀಮು ನಮ್ಮ ಟೀಮಲ್ಲೇ ಕೆಲಸ ಮಾಡ್ತಿದ್ದಿದ್ದು. ಅವ್ರ ಟೀಮು ಅದ್ಭುತವಾಗಿ ಕೆಲಸ ಮಾಡ್ತಿದ್ರು. ಹಾಗೆ ಮತ್ತೊಂದು ಮಲಯಾಳಮಿಂದ ಗ ರೋನೆಕ್ಸ್ ಅಂತ ಒಂದು ಟೀಮ್ ಇತ್ತು. ಅವರಿಬ್ಬರು ತುಂಬ ಚೆನ್ನಾಗಿ ಕೆಲಸ ಮಾಡಿ ಆಮೇಲೆ ಲಾಸ್ಟ್ ಲಾಸ್ಟಿಗೆ ಏನಾಯ್ತು ಅಂದರೆ ನಾವು ನಾವೇ ರೆಡಿ ಆಗಿಬಿಡ್ತಿದ್ವಿ. ಒಂದು ಸ್ವಲ್ಪ ಟೈಮ್ ಅದ್ರ ಮೇಲೆ ಅಡ್ಜಸ್ಟ್ ಆಗಿತ್ತಲ್ಲ, ಅವ್ನು ನನಗೆ ಕಟ್ಟು ನಾವನಿಗೆ ಕಟ್ಟು ಈ ಥರ ಎಲ್ಲ, ಅಂದರೆ ಆ ಸ್ಪೀಡಲ್ಲಿ ಬೇಗ ರೆಡಿಯಾಗಿ.
ಹ್ಮ್ ಹ್ಮ್
ಕಡಪ ದಿಕ್ಕವ್ರದ್ದು ಅವ್ರು ಬ್ಲ್ಯಾಕ್ ಎಲ್ಲ ಬಳಿಯೋದಿತ್ತಲ್ಲ, ಅವರವರೇ ಲಾಸ್ಟಿಗೆ ಅಂದರೆ ನಮ್ಮ ಟೀಮವರು ಹೆಲ್ಪ್ ಮಾಡೋರು, ಮತ್ತು ಅವರವರಿಗೆ ಬೇಗ ಬೇಗ ರೆಡಿಯಾಗಿ ಫಸ್ಟ್ ಶಾಟಿಗೆ ಅಲ್ಲಿ ಇರಬೇಕು ಅನ್ನೋದು. ಮತ್ತು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಫುಲ್ ಫಾಲೋ ಅಪ್ಪಲ್ಲಿ ಇರ್ತಿದ್ರು. ಎಲ್ಲ ವಾಕ್ಯಲ್ಲಿ ಎಲ್ಲ ಕಳಿಸ್ತಾ ಇದ್ದೀನಿ, ಇಷ್ಟನ ಬಂದರು ಇಷ್ಟನ ರೆಡಿ ಆದರು ಬಂದರೆ ಅಲ್ಲಿಗೆ ಈ ಥರ ಫುಲ್ ಫಾಲೋ ಅಪ್ಪಲ್ಲಿ ಬೇಗ ಬೇಗ ರೆಡಿಯಾಗಿ ಹೋಗ್ತಿದ್ರು.
ಓಕೆ, ಸೊ ಇವತ್ತಿಗೆ ಆ, ಬೇರೆ ಸಿನಿಮಾಗಳನ್ನ ಮಾಡೋದು ಬೇರೆ, ಇದು ಒಂದು ಕಾಂತಾರ ಚಾಪ್ಟರ್ ಒನ್ ಅನ್ನ ಈ ಸಿನಿಮಾದಲ್ಲಿ ನೀವು ಚೀಂಕ್ರನ ಪಾತ್ರದಲ್ಲಿ ಮಾಡಿದ್ದು ಏನ್ ಡಿಫ್ರೆನ್ಸ್ ಆಗಿದೆ ನಿಮಗೆ ಇವತ್ತಿಗೆ ಅಂತ?
ಮೇಡಮ್ ಆ ಬ್ಲೆಸ್ ತುಂಬ ಜನ ಗುರುತಿಸ್ತಾರೆ, ಒಂದಿಷ್ಟು ಜನ ಡೈರೆಕ್ಟ್ರುಗಳೆಲ್ಲ ಕಾಲ್ ಮಾಡಿ ಬೇರೆ ಬೇರೆ ಸಿನಿಮಾಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಕಾಂತಾರ ನನಗೊಂದು ಜೀವನ ಕೊಡ್ತು.
ಹ್ಮ್
ಮತ್ತು ರಿಷಭಣ್ಣ ಮೊದಲಿಂದನೂ ಅವ್ರ ಜೊತೆ ಇರೋ ಹುಡುಗರಿಗೆ ಎಲ್ರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಜೀವನ ಕಟ್ಕೊಡ್ತಾನೆ ಬಂದಿರೋದು.
ಹ್ಮ್
ನಾನು ಇಷ್ಟು ವರ್ಷದಿಂದ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ಇಲ್ಲಿವರೆಗೂ ತಂದು ಅಣ್ಣ ನಿಲ್ಲಿಸಿದ್ದಾರೆ.
ಹ್ಮ್
ನಾನು ಇದನ್ನು ಮುಂದೆ ಉಳಿಸ್ಕೊಂಡು ಹೋಗ್ತೀನಿ, ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡ್ತೀನಿ.
ಹ್ಮ್ ಹ್ಮ್
ಹೀಗೆ ಒಂದೊಳ್ಳೆ ಮುಂದೆ ಸಿನಿಮಾ ಜರ್ನಿ ಮುಂದುವರ್ಸ್ಬೇಕಂತ ಇದ್ದೀನಿ.
ಓಕೆ.